Hello everyone, welcome back to my daily cooking vlogs. ಇವತ್ತು ಇಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ವ್ಲಾಗ್ನ ನಾನು ತೋರಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಟೊಮ್ಯಾಟೊ ಬಾತ್, ಅಂದರೆ ನಾರ್ಮಲ್ ಟೊಮ್ಯಾಟೊ ಬಾತ್ ಅಲ್ಲ, ಸ್ವಲ್ಪ ಅದಕ್ಕೆ ಕಾಬೂಲ್ ಕಡಲೆಕಾಳನ್ನು ಹಾಕಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಹಿಂದಿನ ದಿನ ರಾತ್ರಿಯೇ ಕಾಬೂಲ್ ಕಡಲೆಕಾಳು ಒಂದು ಅರ್ಧ ಕಪ್ ಆಗುವಷ್ಟು ನೆನೆಸಿ ಇಟ್ಟಿದ್ದೆ. ಅದನ್ನು ಬೆಳಗ್ಗೆ ಒಂದು ಮೂರು ವಿಸಿಲ್ ಕೊಟ್ಟು ಬೇಯಿಸಿನೂ ಸಹ ಇಟ್ಕೊಂಡಿದ್ದೀನಿ. ಸಪ್ರೇಟಾಗಿ ಒಂದು ಸಲ ಬೇಯಿಸ್ಕೊಂಡ್ರೆ ಪಲಾವಲ್ಲಿ ಚೆನ್ನಾಗಿರುತ್ತೆ, ಮೆತ್ತ ಮೆತ್ತಗೆ ಚೆನ್ನಾಗಿ ಸಿಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಗಟ್ಟಿ, ಅನ್ನ ಬೇಗ ಬೆಂದೋಗ್ಬಿಡುತ್ತೆ, ಕಾಳು ಬೇಯೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಇದನ್ನು ಸಪ್ರೇಟಾಗಿ ಒಂದು ಮೂರು ವಿಸಲ್ ಕೊಟ್ಟು ಬೇಯಿಸಿ ಇಟ್ಕೊಳ್ಳಿ. ಬೆಂದಿರೋ ಅಂಥ ಕಾಳನ್ನು ಈ ಪಲಾವಿಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮ್ಯಾಟೊ, ಈರುಳ್ಳಿ, ಪುದೀನ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಪಲಾವ್ಗೆ, ಟೊಮ್ಯಾಟೊ ಬಾತ್ಗೆ ಬೇಕಾಗಿರೋವಂಥ ಮಸಾಲ ಐಟಮ್ಸ್ನು ಸಹ ಒಂದು ಪ್ಲೇಟ್ನಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಪಲಾವ್ ಎಲೆ, ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು ಮತ್ತು ಮರಾಠ ಮೊಗ್ಗು, ಇವಿಷ್ಟು ಬೇಸಿಕ್ ಯಾವುದೇ ಪಲಾವ್ ಮಾಡಿದ್ರೂ ಎಣ್ಣೆಗೆ ಹಾಕಿ ನಾವು ಫ್ರೈ ಮಾಡುವಂಥ ಐಟಮ್ಸು. ಸೊ ಇದನ್ನು ಒಂದು ಹತ್ತಿಪ್ಪತ್ತು ಸೆಕೆಂಡ್ ಫ್ರೈ ಮಾಡಿಬಿಟ್ಟು ಇದಕ್ಕೆ ಒಂದು ಎರಡು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಜೊತೆಗೇ ಒಂದು ಸ್ವಲ್ಪ ಪುದೀನ ಎಲೆಗಳು ಒಂದು ಹಿಡಿ ಆದರೆ ಸಾಕು, ಏಕೆಂದರೆ ಮೆಂತ್ಯ ಸೊಪ್ಪನ್ನು ಸಹ ಹಾಕ್ತೀವಿ, ಹಾಗಾಗಿ ಪುದೀನ ಏನು ಜಾಸ್ತಿ ಬೇಕಾಗೋದಿಲ್ಲ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮೊದಲಿಗೆ ಈರುಳ್ಳಿನ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆಯೇ ಒಂದು ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪನ್ನು ನಾನು ಬಿಡಿಸಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ ನಾನು. ಮೆಂತ್ಯ ಸೊಪ್ಪು, ಬರೀ ಮೆಂತ್ಯ ಸೊಪ್ಪಿನ ಬಾತ್ ಮಾಡೋದಾದರೆ ಮೊದಲಿಗೆ ಮೆಂತ್ಯ ಸೊಪ್ಪಲ್ಲಿರುವಂಥ ಒಗ್ರು ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬಾಡಿಸ್ಬೇಕು. ಇಲ್ಲಿ ಟೊಮೆಟೊ ಜಾಸ್ತಿ ಹಾಕ್ತಾ ಇರೋದ್ರಿಂದ ಮೆಂತ್ಯ ಸೊಪ್ಪನ್ನ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಒಂದು ನಾಲ್ಕು ಟೊಮೆಟೊನ ಇದನ್ನು ಅಷ್ಟೇ ಉದ್ದುದಕ್ಕೆ ಸ್ಲೈಸ್ ಮಾಡ್ಕೊಂಡು ಸೇರಿಸಿದ್ದೀನಿ ನಾನು. ಟೊಮೆಟೊ ಹಾಕ್ತಿದ್ದ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಟೊಮೆಟೊ ಚೆನ್ನಾಗಿ ಸಾಫ್ಟಾಗಿ ಅದರಲ್ಲಿರೋ ಅಂಥ ನೀರಿನಂಶ ಎಲ್ಲ ಹೋಗೋವರೆಗೂ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು, ಲಿಡ್ನ ಕ್ಲೋಸ್ ಮಾಡಿಬಿಟ್ಟು. ಸೊ ಆ ಟೊಮ್ಯಾಟೊ ಫ್ರೈ ಆಗುವಂಥ ಟೈಮ್ನಲ್ಲೇ ಮೆಂತ್ಯ ಸೊಪ್ಪನ್ನು ಸಹ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗಾಗಿ ಮೆಂತ್ಯ ಸೊಪ್ಪನ್ನ ತುಂಬ ಏನೂ ಬಾಡಿಸ್ಬೇಕು ಅಂತೇನಿಲ್ಲ, ಟೊಮ್ಯಾಟೊ ಜೊತೆಗೇ ಒಟ್ಟಿಗೆ ಫ್ರೈ ಆಗಿಬಿಡುತ್ತೆ. ಸೊ ನೋಡಿ, ಆಲ್ಮೋಸ್ಟ್ ಟೊಮ್ಯಾಟೊ ಸಾಫ್ಟಾಗಿದೆ, ಟೊಮ್ಯಾಟೊದಲ್ಲಿರುವಂಥ ನೀರಿನಂಶ ಎಲ್ಲ ಹೋಗಿದೆ, ಒಂದು ಐದು ಹತ್ತು ಪರ್ಸೆಂಟಷ್ಟು ನೀರಿದೆ ಅಷ್ಟೇ. ಸೊ ಅಷ್ಟಿದ್ರೆ ಸಾಕು, ತುಂಬ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬಾರ್ದು, ತುಂಬ ತೆಳುನೂ ಇರಬಾರ್ದು. ಈ ಟೈಮ್ನಲ್ಲಿ ಇದಕ್ಕೆ ನಾನು ಎರಡು ಸ್ಪೂನ್ ಆಗುವಷ್ಟು ಸಾಂಬಾರು ಖಾರದ ಪುಡಿನ ಸೇರಿಸಿದ್ದೀನಿ, ಅಥವಾ ನಿಮಗೆ ಖಾರಕ್ಕೆ ಬೇಕಾದಷ್ಟು ರೆಡ್ ಚಿಲ್ಲಿ ಪೌಡರು, ಧನಿಯಾ ಪೌಡರ್ನು ಸಹ ಹಾಕ್ಕೋಬೋದು.
ಕಾಬೂಲ್ ಕಡಲೆಕಾಳು ಬೇಯಿಸಿಟ್ಟಿದ್ನಲ್ಲ, ಅದನ್ನು ಸಹ ಹಾಕ್ಬಿಟ್ಟು ನೀಟಾಗಿ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ದೀನಿ. ಯಾವುದೇ ಐಟಮ್ಸ್ ಹಾಕಿದ ನಂತರನೂ ಒಂದೊಂದು ಐಟಮ್ಸ್ ಆದ ನಂತರ ಒಂದು ಎರಡೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಆವಾಗಷ್ಟೇ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಎಲ್ಲದಕ್ಕೂ ಮಸಾಲೆ ಹಿಡಿಯುತ್ತೆ ಅಲ್ವಾ, ಹಾಗಾಗಿ. ಈಗ ಅಕ್ಕಿ ಹಾಕಿದ್ದೀನಿ, ತೊಳೆದಿಟ್ಕೊಂಡಿರೋ ಅಂಥದ್ದು. ಮೆಷರಿಂಗ್ ಕಪ್ನಲ್ಲಿ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ. ಅಕ್ಕಿನೂ ಒಂದು ಎರಡು ನಿಮಿಷ ಚೆನ್ನಾಗಿ ಹುರಿದುಬಿಟ್ಟು ಇದಕ್ಕೆ ಒಂದೂವರೆ ಕಪ್ ಅಕ್ಕಿ ತೊಗೊಂಡಿರೋದ್ರಿಂದ ಮೂರು ಲೋಟ ಆಗುವಷ್ಟು ನೀರನ್ನು ಹಾಕಬೇಕು. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ನೀರು ಮತ್ತು ಒಂದು ಕಪ್ಪು ಕಾಬೂಲ್ ಕಡಲೆಕಾಳನ್ನ ಬೇಯಿಸಿಟ್ಕೊಂಡಿರ್ತೀವಲ್ವ ನೀರು, ಅದನ್ನು ನೀರನ್ನು ಸೇರಿಸಿದ್ದೀನಿ. ಇನ್ನೊಂದು ಕಪ್ ಆಗುವಷ್ಟು ನಾರ್ಮಲ್ ವಾಟರು. ಸಾಮಾನ್ಯ ಟೊಮೆಟೊ ಬಾತ್ಗೆ ಸ್ವಲ್ಪ ಮೊಸರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತಾರೆ. ಸೊ ಮೊಸರಿಗಿಂತ ಈ ರೀತಿ ಹಾಲನ್ನೇ ಹಾಕಿಬಿಟ್ರೆ ಆ ಟೊಮ್ಯಾಟೊದಲ್ಲಿರೋವಂಥ ಹುಳಿ ಅಂಶಕ್ಕೆ ಹಾಲೆಲ್ಲ ಒಡೆದು ಅದೇನೇ ಸ್ವಲ್ಪ ಪನ್ನೀರ್ ಥರನೂ ಟೇಸ್ಟ್ ಕೊಡುತ್ತೆ ಆ್ಯಂಡ್ ಒಳ್ಳೆ ಘಮ ಬರುತ್ತೆ, ಸಖತ್ತಾಗಿರುತ್ತೆ ಇದ್ರ ಟೇಸ್ಟ್ ಮಾತ್ರ. ಎಲ್ಲ ನೀರಿನ ಅಂಶ ಎಲ್ಲ ಹಾಕಿದ ನಂತರ ಇದಕ್ಕೆ ಒಂದು ಅರ್ಧ ಚಮಚ ಬಿರಿಯಾನಿ ಮಸಾಲ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಕ ಉಪ್ಪು ಖಾರ ಒಂದು ಸಲ ಟೇಸ್ಟ್ ನೋಡ್ಕೊಳ್ಳಿ, ಬೇಕು ಅಂತ ಅನ್ಸಿದ್ರೆ ಎಕ್ಸ್ಟ್ರಾ ನೀವು ಹಾಕ್ಕೋಬೋದು. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ತೊಗೊಂಡ್ರೆ ಆಯಿತು. ಟೊಮೆಟೊ ಬಾತ್ ಕಾಬೂಲ್ ಕಡಲೆಕಾಳು ಹಾಕಿ ಮಾಡಿರೋ ಅಂಥ ಬಿಸಿ ಬಿಸಿ ಟೊಮೆಟೊ ಪಲಾವ್ ರೆಡಿನೇ ಆಗಿಬಿಟ್ಟಿರುತ್ತೆ. ಸೊ ನಾವೇನಾದರೂ ಮೊದಲೇ ಕಾಬೂಲ್ ಕಡಲೆಕಾಳನ್ನ ಬೇಯಿಸಿಟ್ಕೊಂಡಿಲ್ಲ, ಹಾಗೆ ಹಾಕ್ಬಿಟ್ಟಿದ್ವಿ ಬರೀ ನೆನೆಸಿರೋದು ಅಂತ ಅಂದರೆ ಇದು ಸ್ವಲ್ಪ ಗಟ್ಟಿ ಗಟ್ಟಿನೇ ಸಿಗುತ್ತೆ. ಈ ಪಲಾವ್ ಜೊತೆ ಈ ಕಾಬೂಲ್ ಕಡಲೆಕಾಳು ಬೆಂದಿರೋದನ್ನು ಹಾಕಿರೋದ್ರಿಂದ ಎಷ್ಟು ಸಣ್ಣ ಚೆನ್ನಾಗಿ ಒಳ್ಳೆ ಬಾಯಿಗೆ ಹಾಕಿದ್ರೆ ಬೆಣ್ಣೆ ಥರ ಕರ್ಗೋಗುತ್ತೆ, ಆ ರೀತಿ ಇರಬೇಕು ಯಾವುದೇ ಕಾಳನ್ನು ಹಾಕಿದ್ರೂ. ಸೊ ಇವಾಗ ಓಪನ್ ಮಾಡಿ ತೋರಿಸಿದ್ದೀನಿ ನಿಮಗೆ, ಸಖತ್ತಾಗಿದೆ, ಉದ್ರುದ್ರಾಗಿಯೂ ಇದೆ, ಸಾಫ್ಟಾಗಿಯೂ ಇದೆ, ಹಾಗೆಯೇ ತಳನೂ ಸಹ ಹಿಡ್ದಿಲ್ಲ, ತುಂಬಾ ಚೆನ್ನಾಗಿ ಕುಕ್ಕಾಗಿದೆ. ಸೊ ಇವಾಗ ಫಸ್ಟ್ ಅಲ್ಲಿ ಸಣ್ಣ ಪ್ಲೇಟ್ನಲ್ಲಿ ಹಿತೈಷ್ಗೆ ನಾನು ತಿಂಡಿ ಹಾಕ್ಕೊಟ್ಟೆ. ಬೆಳಗ್ಗೆ ಫಸ್ಟ್ ಅವನೇ ಅಲ್ವಾ ತಿಂಡಿ ತಿನ್ನೋದು, ಸೊ ಅವನನ್ನ ತಿಂಡಿಗೆ ಮಾಡಿಸಿ ಲಂಚ್ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿ ಸ್ಕೂಲಿಗೆ ಕಳಿಸಿ, ಆಮೇಲೆ ನಾನು ಮತ್ತು ಪ್ರದೀಪು ಒಂದು ಒಂಬತ್ತು ಕಾಲು ಒಂಬತ್ತುವರೆ ಹಾಗೆ ತಿಂಡಿ ತಿಂತಾಯಿದ್ದೀವಿ. ಸಾಮಾನ್ಯ ಇದೇ ಟೈಮಿಗೆ ತಿಂಡಿ ತಿನ್ಕೊಬಿಡ್ತೀವಿ ಇಬ್ರೂ, ಇಲ್ಲ ಅಂದರೆ ನನಗೆ ಬೇರೆ ಕೆಲಸ ಇತ್ತು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಬ್ರೇಕ್ಫಾಸ್ಟ್ ಕುಕ್ಕಿಂಗ್ ಬ್ಲಾಗ್. ಮತ್ತೆ ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೆ ಟೇಕ್ ಕೇರ್.